ಕಣ್ಣ ಹಿಂಗೆ ಅಗ್ಗಳಿಸಿ ಅಂತ ನೋಡಿ ಗೊತ್ತಾಗುತ್ತೆ.
ಹ್ಮ್ ನೋಡ್ತಾ ಇದ್ದೀನಿ.
ಅದು ಮನಿ ಪ್ಲ್ಯಾಂಟು, ಓಕೆನಾ? ಈ ವೀಳ್ಯದೆಲೆ ಆದರೂ ನೋಡಿದ್ಯಾ? ವೀಳ್ಯದೆಲೆ ಫುಲ್ ಹಿಂಗೆ ಬಂದ್ಬಿಟ್ಟಿದೆ. ಬಳ್ಳಿ ಬಂದು ಆಶಾ ಆಶಾ ಅಂತ ಇಣ್ಕಾಗ್ತಾ ಇದೆ ಅಂತ ನೋಡಿ. ಆಶಾ ರಶ್ಮಿ ರಶು ಅಂತ ಇಣ್ಕಾಗ್ತಾ ಇದೆ. ಅದನ್ನು ಅಮ್ಮ ಅಮ್ಮ ನೋಡು, ಬಳ್ಳಿ ಎಲೆ ಬಂದ್ಬಿಟ್ಟು ನನ್ನ ಆಶಾ ರಶು ಆಶಾ ರಶು ನನ್ನ ಮನಿ ಪ್ಲ್ಯಾಂಟ್ ನನ್ನ ಮನಿ ಪ್ಲ್ಯಾಂಟ್ ಬೇಕಾ ನಿಂಗೆ ಹಾಂ ಅಂತ ಹೇಳ್ತಾ ಇತ್ತು ಅಂತ ನಂಗೆ ಶೇರ್ ಮಾಡಿಲ್ಲ, ನಾನು ನಿಮಗೆ ಶೇರ್ ಮಾಡಿದೆ ನೋಡಿ.
ಅಮ್ಮ, ಮನಿ ಪ್ಲಾಂಟ್ ಅದು.
ಕುತ್ಕೊಳ್ಳಂಬಂದ್ರೆ ನನ್ನ ಕೈಲಿ ಆಗ್ತಾಯಿಲ್ಲ. ಸ್ವಲ್ಪ ಟ್ರಯಲ್ ನೋಡೋಣ ಅಂತ ದೇವಸ್ಥಾನದ ಹತ್ರ ಹಿಂಗೆ ಕುತ್ಕೊಳ್ಳೆ ಅಂತಂದರೆ ಕುತ್ಕೊಂಬಿಟ್ಟಾಳೆ. ನಾ ಹಿಂಗೆ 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 ಹೊಡಿತೀನಿ, ಎಲ್ಲ ನೋಡ್ಬಿಟ್ರು ಹಂಗೆ ನಾನು. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು ಕಲರು ಆರೆಂಜ್. ಇವತ್ತು ಇವತ್ತು ಬಂದು ಏಳನೇ ದಿನ, ಅಂದರೆ ಸೆವೆನ್ ಡೇ. ಇವತ್ತು ಆರೆಂಜ್ ಕಲರ್, ಓಕೆನಾ? ಅಂದರೆ ಕೇಸರಿ ಬಣ್ಣ, ಕೇಸರಿ ಕಲರ್, ಓಕೆನಾ? ನನ್ನ ಹತ್ರ ಯಾವುದಿದೆಯಾ ಆರೆಂಜ್ ಕಲರ್ ಟಾಪ್ ಯಾವುದೂ ಇಲ್ಲ, ಆರೆಂಜ್ ಕಲರು ನೈಟಿನೂ ಇಲ್ಲ. ಹಾಗಾಗಿ ನನ್ನ ಹತ್ರ ಇರೋದು ಬರೀ ಡಾರ್ಕು ಒಂಥರ ಬ್ಲ್ಯಾಕ್ ಕಲರು, ಬ್ರೌನ್ ಕಲರು, ಒಂಥರ ಗ್ರೀನ್ ಡಾರ್ಕ್ ಕಲರ್, ಈ ಥರದ ಸಿಮೆಂಟ್ ಕಲರ್, ಈ ಥರದವೇ ಜಾಸ್ತಿ ಇರೋಂಥದ್ದು. ಹಾಗಾಗಿ ಇರೋದೊಂದೇ ಈ ಸೀರೆ. ಹಾಗಾಗ್ಬಿಟ್ಟು ಈ ಸೀರೆ ನಾನು ವೇರ್ ಮಾಡಿದ್ದೀನಿ. ಆಶನ ಹತ್ರನೂ ಕೂಡ ಒಂದಿದೆ, ಅದು ಟಾಪು. ಅದನ್ನು ನಾನು ಜಾಸ್ತಿ ಅವಳು ಯೂಸೇ ಮಾಡ್ತಾ ಇರಲಿಲ್ಲ, ಹಾಕಂತಾನೆ ಇರಲಿಲ್ಲ. ಇವಾಗ ಅದು ಅವಳಿಗೆ ಯೂಸ್ಫುಲ್ ಆಗಿದೆ. ಇವತ್ತು ಅವಳು ಆ ಒಂದು ಟಾಪ್ನ ಹಾಕೊಂಡಿದ್ದಾಳೆ, ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಾ. ಆ ಟಾಪ್ನ ಹಾಕ್ಕೊಂಡಿದ್ದಾಳೆ. ಜಾಸ್ತಿ ಗಾಡಿ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡೋದಿಲ್ಲ. ಗಾಡಿ ತಗೊಂಡೋಗಿಂದನೂ ಕೂಡ ನಾನು ಸ್ಯಾರಿ ಬ್ಲೌಸೂ ಹೊಲ್ದಿಲ್ಲ, ಸ್ಯಾರಿನೂ ತಗೊಂಡಿಲ್ಲ. ಇನ್ನು ಮುಂದೆ ತಗೋಬೇಕು, ಯಾಕಂದರೆ ಈಗ ಸ್ವಲ್ಪ ಪರವಾಗಿಲ್ಲ, ಗಾಡಿ ಸ್ಯಾರಿ ಕುತ್ಕೊಂಡು ಹೊಡೆಯೋ ಥರ ನನಗೆ ಐಡಿಯಾ ಬರ್ತಾ ಇದೆ, ಅಂದರೆ ನನ್ನ ಕಾನ್ಫಿಡೆಂಟ್ ಇದೆ. ಅದಕ್ಕೆ ಇವತ್ತು ಆಶನ ಒಂದು ಆರೆಂಜ್ ಕಲರ್ ಇದು. ಇದು ಮೋಸ್ಟ್ಲಿ ರೆಡ್ ಥರ ಅನಿಸುತ್ತೆ, ಬಟ್ ನಿಜವಾಗ್ಲೂ ಅದು ರೆಡ್ ಅಲ್ಲ, ಆರೆಂಜೇ ಅದು.
ಹ್ಮ್
ಆರೆಂಜ್ ಕಲರಲ್ಲಿ ವೆರೈಟಿ ಇರುತ್ತೆ. ರೆಡ್ ಅಂದರೆ ಹೆಂಗಿರುತ್ತೆ ಗೊತ್ತಾ? ಈ ಥರ ಒಂದು ರೆಡ್ ಕಲರ್ ಬರುತ್ತೆ. ರೆಡ್ ಅಂದರೆ ಗೊತ್ತಾಗ್ಬಿಡುತ್ತೆ.
ಇಲ್ಲ, ಇದು ಆರೆಂಜ್ ಅನ್ಸುತ್ತೆ.
ಇಲ್ಲ, ಇದು ಆರೆಂಜ್, ಇದು ರೆಡ್ಡಿಗೆ ಬರಲ್ಲ, ಇದು ಆರೆಂಜೆ. ಆರೆಂಜ್ ಕಲರ್ ಅದು ನೋಡ್ರೆ ಗೊತ್ತಾಗಲ್ವ? ಕನಕಾಂಬ್ರ ಕಲರು. ನೀವೇ ಹೇಳಿ ಫ್ರೆಂಡ್ಸ್, ಇವಳಿಗೆ ಡೌಟ್ ಇದೆ, ಇದು ರೆಡ್ ಕಲರು ನಮ್ಗೆ ಬೇಡ ಅಂತೇಳಿ ಒಂಥರ, ಹ್ಞೂ ನಮಗೆಲ್ಲ ರೆಡ್ಡು ಆರೆಂಜು ಇಲ್ಲ, ಆರೆಂಜ್ ಇಲ್ಲ ನನ್ನ ಹತ್ರ, ರೆಡ್ ಆಗ್ಬಿಡ್ತಿದ್ದು ಅಂತ. ಅದ್ರಲ್ಲಿ ವೆರೈಟಿ ಇರುತ್ತೆ. ಗ್ರೀನಲ್ಲಿ ಒಂಥರ ವೆರೈಟಿ ಇರಲ್ವಾ? ಗ್ರೀನಲ್ಲಿ dark green, light green, parrot green ಅಂತ ಎಷ್ಟು ಗ್ರೀನ್ ಇರುತ್ತೆ. ಹಾಗೆ ಆರೆಂಜಲ್ಲಿ ಕೂಡ ಇದು ಒಂಥರ ಸ್ವಲ್ಪ ಡಾರ್ಕ್ ಆರೆಂಜ್, ಇದು ಸ್ವಲ್ಪ ಇನ್ನೊಂಥರ ಆರೆಂಜ್. ಇದು ಕಿತ್ಲೆ ಹಣ್ಣಿನ ಮೋಸ್ಟ್ ಕಿತ್ಲೆ ಹಣ್ಣಿಂದ ಇರುತ್ತಲ್ವ ಫ್ರೆಂಡ್ಸ್, ಕಿತ್ಲೆ ಹಣ್ಣಿನ ಸಿಪ್ಪೆ ಥರ ಇದೆ. ಇದು ಒಂದು ಸ್ವಲ್ಪ ಕನಕಾಂಬ್ರ ಥರ ಇದೆ. ಕನಕಾಂಬ್ರನೂ ಈ ಕಿತ್ಲೆ ಹಣ್ಣು ಕೂಡ ಆರೆಂಜ್ಗೆ ಹೋಲಿಕೆ ಆಗುತ್ತೆ. ಕನಕಾಂಬ್ರ ರೆಡ್ ಆಗುತ್ತಾ ಹೇಳಿ ನೀವೇನೆ? ಕನಕಾಂಬ್ರದ ಕಲರು ಅದು ಆರೆಂಜ್ಗೆ ಟರ್ನ್ ಆಗುತ್ತೆ, ಡಾರ್ಕ್ ಆರೆಂಜ್ ಆಗುತ್ತೆ. ಇದು ಇದೊಂಥರ ಕಿತ್ಲೆ ಹಣ್ಣು ಒಂಥರ ವೆರೈಟಿ ವೆರೈಟಿ ಕಲರ್ ಇದೆ ಫ್ರೆಂಡ್ಸ್. ಏನಂದರೆ ಒಂದು ಕಲರ್ಗೆ ನಾವು ಎಷ್ಟು ವೈಟ್ನ ಆ್ಯಡ್ ಮಾಡ್ತೀವಲ್ಲ, ಆ ವೈಟ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ ಕಲರ್ ನಾವು ಅಲ್ಲಿಗೆ ಸ್ಟಾಪ್ ಮಾಡ್ಬೋದು. ಅವಾಗ ಒಂಥರ ಕಲರ್ ಆಗಿರುತ್ತೆ. ನೀವು ಜಾಸ್ತಿ ವೈಟ್ ಹಾಕಿರ, ಜಾಸ್ತಿ ಲೈಟಾಗಿರೋ ಅಂಥ ಒಂದು ಕಲರ್ ಅದಕ್ಕೆ ನಾವು ಬ್ಲೂ ಕಲರು, ಆರೆಂಜ್ ಕಲರ್, ಬೇರೆ ಏನೇ ಕಲರ್ ಹಾಕಿದ್ರು ಕೂಡ ಅದು ಲೈಟಾಗಿ ಆಗಿರುತ್ತೆ. ವೈಟ್ ಅನ್ನೋದು ನಾವು ಜಾಸ್ತಿ ಹಾಕ್ತೆ ಸ್ವಲ್ಪ ಹಾಕಿದರೆ ಅದು ಡಾರ್ಕ್ ಆಗಿರುತ್ತೆ ಅಷ್ಟೇ, ಇದರಲ್ಲಿ ವ್ಯತ್ಯಾಸ ಇರೋದು. ಅದೇ ಇವಳಿಗೆ ಇಲ್ಲ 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 ನಾನು ತಗೋ ಆರೆಂಜ್ ಇಲ್ಲ, ನಾನು ಸೀರೆ ಉಟ್ಕೊತಿದ್ದೆ, ನಾನು ಗಾಡಿಯಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ ಅಂತ. ಗಾಡಿಯಲ್ಲಿ ಸೈಡಿಗೆ ಹಿಂಗೆ ಕುತ್ಕೊಳ್ಳೋಕ್ಕೂ ಬರಲ್ಲ ಫ್ರೆಂಡ್ಸ್ ಇವಳಿಗೆ. ಹಿಂಗೆ ಸೈಡಲ್ಲಿ ಕುತ್ಕೊ ಅಂತಂದರೆ ನಾನು ಗಾಡಿ ಹಿಂಗೆ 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 ಹಿಂಗೆಲ್ಲ ಹೊಡೆದ್ಬಿಟ್ಟೆ ನೆನ್ನೆ. ಟ್ರಯಲ್ ಮಾಡೋಣ, ಯಾಕಂದರೆ ಒಂದು ಇನ್ನೊಂದು ಆರೆಂಜ್ ಕಲರ್ ಸೀರೆ ಇತ್ತು, ಅದನ್ನು ಇವಳು ಉಟ್ಕೊಳ್ಳಿ ಅಂತಂದರೆ ಅದು ಉಟ್ಕೊಂಡು ಸೈಡಿಗೆ ಕುತ್ಕೋಬೇಕಲ್ವ. ಈ ಡ್ರೆಸ್ ಆದರೆ ನೋಡಿ, ಈ ಡ್ರೆಸ್ ಆದರೆ ಈ ಥರ ಒಂದು ಡ್ರೆಸ್ ಆದರೆ ಆ ಕಡೆ ಈ ಕಡೆ ಕಾಲು ಹಾಕೊಂಡು ಕುತ್ಕೊಂಡ್ಬಿಡ್ತಾಳೆ. ನಾನು ಹೊಡಿತೀನಿ ಈಸಿಯಾಗಿ. ನಾನು ನಾನೇ ಹೊಡಿಯೋದೇ ಕಷ್ಟ ಆಗಿ ನಾನು ಸೀರೆ ಉಟ್ಕೊತಾ ಇರಲಿಲ್ಲ ಅಂತ ನಾನು ಇವಾಗ ಸೀರೆ ಉಟ್ಕೊಂಡು ನಿಧಾನವಾಗಿ ಹೊಡಿತಿದ್ದೀನಿ. ಸೈಡಿಗೆ ಕುತ್ಕೊಳ್ಳೋಂದ್ರೆ ನನ್ನ ಕೈಲಿ ಆಗ್ತಾಯಿಲ್ಲ. ಸ್ವಲ್ಪ ಟ್ರಯಲ್ ನೋಡೋಣ ಅಂತ ದೇವಸ್ಥಾನದ ಹತ್ರ ಹಿಂಗೆ ಕುತ್ಕೊಳ್ಳೆ ಅಂತಂದರೆ ಕುತ್ಕೊಂಡ್ಬಿಟ್ಟಾಳೆ. ನಾನು ಹಿಂಗೆ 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 ಹೊಡಿತೀನಿ, ಎಲ್ಲ ನೋಡ್ಬಿಟ್ರು ಹಂಗೆ. ನಾನು ಹಾಗೆ ನಿಲ್ಸಮ್ಮ ತಾಯಿ ಬೇಡ, ಇದು ಆರೆಂಜ್ಗೆ ಇದು ಆರೆಂಜ್ ಕಲರೇನೆ, ಆರೆಂಜ್ ಅಂತ ಕಮೆಂಟ್ ಹಾಕಿ ಫ್ರೆಂಡ್ಸ್. ಇದು ರೆಡ್ಡಲ್ಲ, ಇವಳಿಗೆ ಸಮಾಧಾನ ಆಗುತ್ತೆ. ನೀವೇ ಹೇಳಿ ನಿಮಗೆ ಯಾವ ಕಲರ್ ಅಂತ ಅನಿಸುತ್ತೆ ಅಂತ. ಹಾಗೆ ಆದಷ್ಟು ಇವಳಿಗೆ ಸಮಾಧಾನ ಆಗೋ ಮಾತೇ ಹೇಳಿ. ಯಾಕಂದ್ರೆ ಅಯ್ಯೋ ಇವತ್ತು ಆರೆಂಜ್ ಕಲರ್ ನಾನು ಹಾಕೊಂಡಿಲ್ಲ ಅಂತ ಭಾಳ ಟೆನ್ಷನ್ ತಗೊಂಡ್ಬಿಡ್ತಾಳೆ ಒಳಗೊಳಗೆ. ಅದಕ್ಕೆ ಇದು ಆರೆಂಜೇ ಕನಕಾಂಬ್ರ ಕಲರ್, ಇದು ಡಾರ್ಕ್ ಆರೆಂಜು, ಇದು ಲೈಟ್ ಆರೆಂಜ್ ಅಂತ ಹೇಳಿ. ಈ ಒಂದು ಕಲರ್ನ ತಯಾರು ಮಾಡ್ಬೇಕಾದ್ರೆ ವೈಟ್ ಅನ್ನೋದು ಸ್ವಲ್ಪ ಕಮ್ಮಿ ಹಾಕಿರ್ತಾರೆ. ಈ ಒಂದು ಕಲರ್ನ ತಯಾರು ಮಾಡಬೇಕಾದ್ರೆ ವೈಟ್ ಅನ್ನೋದನ್ನು ಆರೆಂಜಿಗೆ ಸ್ವಲ್ಪ ಕಮ್ಮಿ ಹಾಕಿರ್ತಾರೆ, ಇದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿರ್ತಾರೆ ವೈಟ್ ಅನ್ನೋದು. ಕನ್ಫ್ಯೂಸ್ ಆಗಿ ನಾನು ಏನೋ ಹೇಳ್ಬಿಟ್ಟೆ. ದೇವಸ್ಥಾನಕ್ಕೆ ಹೋಗೋ ಅರ್ಜೆಂಟಲ್ಲಿ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ, ಬಾಯ್, ನೆಕ್ಸ್ಟ್ ಸಿಗ್ತೀನಿ. ದೇವಸ್ಥಾನಕ್ಕೆ ಹೋಗಿ ಬಂದು ನೆಕ್ಸ್ಟ್ ಸಿಗ್ತೀನಿ. ಇವಾಗ ನಾನು ಏನೇನೆಲ್ಲ ಪೂಜೆ ಮಾಡಿದೆ ಏನು ಎತ್ತ ಅನ್ನೋದನ್ನು ಆ ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ. ಆಮೇಲೆ ನಾನು ದೇವಸ್ಥಾನಕ್ಕೆ ಹೋಗಿದ್ದನ್ನು ನಾನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಓಕೆನಾ. ನೆಕ್ಸ್ಟ್ ಬಂದು ಏನೇನೆಲ್ಲ ಆಗುತ್ತೆ ಅದನ್ನು ಕೂಡ ಇವತ್ತಿನ ಒಂದು ಡೇನಲ್ಲಿ ಶೇರ್ ಮಾಡ್ಕೊತೀನಿ. ಬನ್ನಿ ಇವಾಗ let's go, ದೇವಸ್ಥಾನಕ್ಕೆ ಹೋಗೋಣ. ಟೆಂಪಲ್ಗೆ ಹೋಗಿ ಬೇಗ ಹೋಗಿ ಒಂದು ನಮಸ್ಕಾರ ಹಾಕಿ ಆರತಿ ಮಾಡಿ ಬರೋಣ. ದೇವರಿದ್ರೆ ನಿಜವಾಗ್ಲೂ ದೇವರಿದ್ರೆ ಒಳ್ಳೇದಾಗುತ್ತೆ, ಇಲ್ಲಿದ್ರೆ ಒಳ್ಳೇದೇ ಆಗಲ್ಲ ಅಷ್ಟೇ ನನ್ನ ಪ್ರಕಾರ. ದೇವರಿಗೆ ಒಂದು ದೊಡ್ಡ ನಮಸ್ಕಾರ. ಹ್ಞೂ ಹಾಗನಾ.
ಇವತ್ತಿನ ದಿನ ನವರಾತ್ರಿಯ ಏಳನೇ ದಿನ. ಇವತ್ತು ಇವತ್ತಿನ ದಿನ ನಾವು ಪೂಜೆ ಮಾಡುವಂಥ ದೇವಿಯ ಹೆಸರು ಕಾಳರಾತ್ರಿ. ಕಾಳರಾತ್ರಿಯ ದೇವಿಯು ದುರ್ಗಾಮಾತೆ ಏಳನೇ ಅವತಾರವಾಗಿದ್ದು, ತಾಯಿ ಕಾಳರಾತ್ರಿ ದೇವಿಯು ಅಂಧಕಾರವನ್ನು ಹೊಡೆದೋಡಿಸಿ ಬೆಳಕೆಂಬ ಧನಾತ್ಮಕ ಶಕ್ತಿಯನ್ನು ಪ್ರಾಪ್ತಿ ಮಾಡುತ್ತಾಳೆ. ತಾಯಿಯು ಕತ್ತಲೆಯನ್ನು ಪ್ರತಿನಿಧಿಸುತ್ತಾಳೆ. ಆಕೆಯು ತನ್ನ ಶಕ್ತಿಯಿಂದ ಅಂಧಕಾರವನ್ನು ಹೇಗೆ ದೂರ ಮಾಡುತ್ತಾಳೋ ಅದೇ ರೀತಿ ಮನುಷ್ಯನ ಬದುಕಿನಲ್ಲಿ ಅನಾರೋಗ್ಯ, ಕೆಟ್ಟ ಆಲೋಚನೆಯನ್ನು ತೆಗೆದುಹಾಕಿ ಶಾಂತಿ, ಧೈರ್ಯವನ್ನು ಕೊಡುತ್ತಾಳೆ. ತಾಯಿ ಕಾಳರಾತ್ರಿಯ ದೇವಿಯ ಬಗ್ಗೆ ನನಗೆ ಎಷ್ಟು ತಿಳಿದಿದೆಯೋ, ಎಷ್ಟು ಗೊತ್ತಿದೆಯೋ ಅಷ್ಟನ್ನು ನಾನು ತಿಳ್ಕೊಂಡು ನಾನು ನಿಮ್ಮ ಜೊತೆ ಇದನ್ನೆಲ್ಲ ಶೇರ್ ಮಾಡ್ಕೊಂಡಿರೋಂಥದ್ದು. ಇದು ಬೆಳಗಿನ ಜಾವ ಮೂರು ಗಂಟೆಗೆ ಎದ್ದು ನವರಾತ್ರಿಯ ಒಂದು ಪೂಜೆನ ಇಷ್ಟೊಂದು ನನ್ನ ಕೈಲಾದಷ್ಟು ಮಟ್ಟಿಗೆ ಇಷ್ಟರ ಮಟ್ಟಿಗೆ ನಾನು ಮಾಡಿರೋಂಥದ್ದು. ಇವಾಗ ಪೂಜೆ ಬೆಳಗಿನ ಜಾವ ಮನೆಯಲ್ಲಿ ಫಸ್ಟು ತಾಯಿಗೆ ಹೂವು ಎಲ್ಲ ಮುಡಿಸಿ ದೀಪ ಎಲ್ಲ ಹಚ್ಚಿ, ಎಡೆ ಅಂತೂ ಮಾಡಲಿಕ್ಕಾಗಲಿಲ್ಲ ಅರ್ಜೆಂಟಲ್ಲಿ. ಹಾಗಾಗ್ಬಿಟ್ಟು ಫಸ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಂತರ ಬಂದು ಇಲ್ಲಿ ಎಡೆ ದೇವರಿಗೆ ಎಡೆ ಮಾಡಿ ಇಲ್ಲಿ ಇರೋಂಥ ನಾವು ಏನು ಕೂರಿಸಿರ್ತೀವಲ್ಲ ಕಳಸ ಎಲ್ಲನ ಆ ತಾಯಿಗೆ ದೇವರ ಹೆಸರು ಹೇಳಿ ನಾವು ಎಡೆ ಹಾಕುವಂಥದ್ದು. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟರ ಮಟ್ಟಿಗೆ ನಾನು ಒಂದು ಮೊಸರನ್ನನೇ ಆಯಿತು. ಇವತ್ತಿನ ಒಂದು ದಿನ ತಾಯಿಗೆ ಬೆಲ್ಲದ ಒಂದು ಸ್ವೀಟ್ ಮಾಡಬೇಕು. ಹಾಗಾಗಿ ಅವಲಕ್ಕಿ, ಬೆಲ್ಲ, ಕಾಯಿ ತುರಿ ಏನಾದರೂ ಒಂದು ಸ್ವೀಟ್ ಆದರೂ ಮನೇಲಿ ಎಷ್ಟು ನಮ್ಮ ಕೈಲಾಗುತ್ತೋ ಅಷ್ಟು ಮಟ್ಟಿಗೆ ಮಾಡೋದು ಅಂತೇಳಿ ಅಂದ್ಕೊಂಡು ಪೂಜೆ ಅಂತೂ ಆಯಿತು. ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೆಕ್ಸ್ಟ್ ನೆಕ್ಸ್ಟ್ ಬಂದು ನಾನು ತಾಯಿ ದೇವಿಗೆ ಎಡೆ ಹಾಕುವಂಥದ್ದು. ಓಕೆನಾ? ಇವಾಗ ತಾಯಿ ದೇವಿ ಪೂಜೆ ಇಲ್ಲಿ ಮನೆಯಲ್ಲಿ ಫಸ್ಟ್ ಆದ ನಂತರ ನಾನು ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀನಿ. ನಮ್ಮ ಕೂಕು ಅಂತೂ ಪದ್ರು ಕೊಡ್ತಾ ಇದ್ಲು. ನಮ್ಮ ಕೂಕು ಪಾಪ ಈ ಪೂಜೆ ಪುನಸ್ಕಾರ ಅಂದರೆ ಈಗ ತುಂಬ ಸ್ವಲ್ಪ ಮಟ್ಟಿಗೆ ಇಂಟ್ರೆಸ್ಟ್ ಕೊಡ್ತಾಳೆ. ಯಾಕಂದರೆ ದೇವರು ದಿಂಡ್ರು ಅಂದರೆ ಅವಳಿಗೂ ಭಯ ಭಕ್ತಿ. ಯಾಕಂದರೆ ನಮ್ಮ ನಮ್ಮ ಒಂದು ಕಲ್ಚರ್ ಏನಿದೆ ಅಂದರೆ ನಾವು ಚಿಕ್ಕ ಹುಡುಗಿಯಿಂದನೂ ನಾನು ಪೂಜೆ ಪುನಸ್ಕಾರ ನೋಡ್ಕೊಂಡು ಬೆಳೆದವಳು. ಇವಾಗಲೂ ಕೂಡ ನಾನು ಆದಷ್ಟು ಪೂಜೆ ಪುನಸ್ಕಾರ ಅಂತ ನೀವು ನೋಡಿದ್ದೀರಲ್ವ, ನಾನು ಪ್ರತಿಯೊಂದು ವ್ಲಾಗಲ್ಲೂ ಕೂಡ ನಾನು ಶೇರ್ ಮಾಡ್ತಾನೆ ಇರ್ತೀನಿ. ಪ್ರತಿ ವಾರ ದೇವಸ್ಥಾನಕ್ಕೆ ಹೋಗೋದು ಬರೋದು ಇದನ್ನೆಲ್ಲ ಅವಳು ನೋಡಿ ನೋಡಿ ಅವಳು ಕಲ್ತ್ಕೊಂಡ್ಬಿಟ್ಟಿದ್ದಾಳೆ. ದೇವರು ಅಂತಂದರೆ ಅವಳಿಗೂ ಸ್ವಲ್ಪ ನಂಬಿಕೆ, ಭಯ, ಭಕ್ತಿ. ಓಕೆನಾ? ಇವಾಗ ಪೂಜೆ ಅಂತೂ ಆಯಿತು ಮನೇಲಿ. ನೆಕ್ಸ್ಟ್ ನಾನು ಇವಾಗ ದೇವಸ್ಥಾನಕ್ಕೆ ಹೋಗುವಂಥದ್ದು. ದೇವಸ್ಥಾನದಲ್ಲಿ ಬೆಳ ಬೆಳಗ್ಗೆ ಪೂಜೆ ಆದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಎಷ್ಟು ಚೆನ್ನಾಗಿರುತ್ತೆ ಅಂತಂತ ಹೇಳಲಿಕ್ಕೆ ಬಾಯಿಂದ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅದನ್ನು ಆನಂದಿಸಿ ಅನ್ನೋದನ್ನೆಲ್ಲ ಕಣ್ತುಂಬ ನೋಡಿದ್ರೇ ಗೊತ್ತಾಗುವಂಥದ್ದು.
ಬಳ್ಳಿ ಪಾಟಲ್ಲಿ ಅಲ್ಲಿ ಹಾಕೋರ್ ನೋಡು, ಆ ಬಳ್ಳಿನೇನೆ ಹಿಂಗ್ ಮೇಲೆ ಕೊಟ್ಟವರಲ್ವ, ಮೇಲಿಂದ ಹಿಂಗ್ ಹೋಗುತ್ತೆ.
ಯಾವ ಬಳ್ಳಿ? ಹಾಂ, ಹ್ಞೂ, ಹೌದಾ?
ಹಾಂ ನೋಡು, ಅದನ್ಕಂಡಿದ್ಯಲ್ಲ ಮೇಲೆ ಬೆಳಕ್ ಸಾಧ್ಯ, ಮನೆ ಒಳಗೆ ಮೇಲೆ ಬೆಳೆಯಕ್ಕಪ್ಪ ಅಂತ
ಹ್ಞೂ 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 ಅವ್ರು ಹಾಕಿಲ್ಲ ಅದನ್ನು.
ಅವ್ರು ಹಾಕಿದ್ದಾರೆ.
ಹ್ಞೂ,
ಅವ್ರು ಬಳ್ಳಿ ಬಿಟ್ಟವರಲ್ಲ, ಬಳ್ಳಿನ ಮೇಕ್ ಬಿಟ್ಟವ್ರು ಹಿಂಗೆ ಹಂಗೆ ಹಬ್ಕೊಂಡಿದ್ದ ಹಂಗೆಲ್ಲ ಅವ್ರು.
ಅಲ್ಲಿಂದ ಹಂಗೆ ಬಂದೈತೆ. ವಾ, ಸೂಪರಾಗಿದೆ ಬಳ್ಳಿ. ಮನೆ ಮೇಲೆ ಎಲೆ ಬಳ್ಳಿ ಫುಲ್ ಹಿಂಗೆ ಬಂದ್ಬಿಟ್ಟಿದೆ ಅಂತ. ಬಳ್ಳಿ ಬಂದು ಆಶಾ ಆಶಾ ಅಂತ ಇಣ್ಕಾಗ್ತಾ ಇದೆ ಅಂತ ನೋಡಿ. ಆಶಾ, ರಶ್ಮಿ, ರಶು ಅಂತ ಇಣ್ಕಾಗ್ತಾ ಇದೆ. ಅದನ್ನು ಅಮ್ಮ ಅಮ್ಮ ನೋಡು, ಬಳ್ಳಿ ಎಲೆ ಬಂದ್ಬಿಟ್ಟು ನನ್ನ ಆಶಾ ರಶು ಆಶಾ ರಶು, ನನ್ನ ಮನಿ ಪ್ಲ್ಯಾಂಟ್ ನನ್ನ ಮನಿ ಪ್ಲ್ಯಾಂಟ್ ಬೇಕಾ ನಿಂಗೆ ಹಾಂ ಅಂತ ಹೇಳ್ತಾ ಇತ್ತು ಅಂತ ಅದು ನಂಗೆ ಶೇರ್ ಮಾಡಿಲ್ಲ, ನನಗೆ ಶೇರ್ ಮಾಡಿದೆ ನೋಡಿ.
ಅಮ್ಮ ಮನಿ ಪ್ಲಾಂಟ್ ಅದು, ಆ ಮನಿ ಪ್ಲಾಂಟ್ ನಿಜ ನಾನು ನೋಡಿಲ್ಲ.
ಹೌದು, ನಿಜ.
ಮನಿ ಪ್ಲಾಂಟ್ ನೋಡಿ ನೋಡಿದ್ದು ಬಟ್ ಇದೆ ಅಂತ ಫೈಂಡ್ ಔಟ್ ಮಾಡೋಷ್ಟು ಗೊತ್ತಿಲ್ಲ.
ಮನಿ ಪ್ಲ್ಯಾಂಟೇ ನೋಡಿಲ್ವೇ? ಆಶ್ಚರ್ಯಕರವಾದ ಒಂದು ವಿಷಯ ಹೇಳ್ತಾಳೆ. ಬೆಳ ಬೆಳಗ್ಗೆ ಪೂಜೆ ಮಾಡ್ಕೊಂಡು ದೇವ್ರ ದೇವಸ್ಥಾನದ ಶಿವನೇ ಅಂತ ಬಂದರೆ ಮನಿ ಪ್ಲ್ಯಾಂಟ್ ಗಿಡನೇ ನೋಡಿಲ್ವಂತ.
ಹಂಗಲ್ಲ, ನೋಡಿದ್ದೀನಿ ಬಟ್ ಇದೆ ಅಂತ ಫೈಂಡ್ ಔಟ್ ಮಾಡೋಷ್ಟು ಗೊತ್ತಿಲ್ಲ.
ಪ್ರಪಂಚನ ಸ್ವಲ್ಪ ಕಣ್ಣು ಬಿಟ್ಟು ಚಂದವಾಗಿ ನೋಡು, ಗೊತ್ತಾಗುತ್ತೆ. ಕಣ್ಣು ಹಿಂಗೆ ಅಗ್ಗಳಿಸಿ.
ಅಂತ ನೋಡು, ಗೊತ್ತಾಗುತ್ತೆ.
ಹ್ಮ್ ನೋಡ್ತಾ ಇದ್ದೀನಿ.
ಅದು ಮನಿ ಪ್ಲ್ಯಾಂಟು, ಓಕೆನಾ? ವೀಳ್ಯದೆಲೆ ಆದರೂ ನೋಡಿದ್ಯಾ? ವೀಳ್ಯದೆಲೆ ನೋಡಿಲ್ಲ ನೀನು?
ಏನು
ಅಟ್ಲೀಸ್ಟ್ ಸೇವಂತಿಗೆ ಹೂವು ನೋಡಿದ್ಯಾ? ಅಟ್ಲೀಸ್ಟ್ ಸೇವಂತಿಗೆ ಹೂವು ನೋಡಿದ್ಯಾ? ಗುಲಾಬಿ ಹೂ ನೋಡಿದ್ಯಾ? ತುಂಬೆ ಹೂವು ಮುಗೀತು, ತುಂಬೆ ಹೂವಿನ ಕತೆ ಗೊತ್ತೇ ಇಲ್ಲ. ಬನ್ನಿ, ಅವಳಿಗೆ ಕಣ್ಣು ಬಿಟ್ಟು ಏನು ನೋಡೇ ಇಲ್ಲ ಅವಳು.
ಗೊತ್ತಮ್ಮ ನೋಡಿದೀನಿ.
ಬರೀ ಅವಳು ಹಿಂಗೆ ಕಣ್ಣು ಬಿಟ್ಕೊಂಡು ಎತ್ಲಾಗ ಹೋಗ್ತಾ ಇರ್ತಾಳೆ ಹಿಂಗೆ. ಅವಳು ಹೆಂಗೆ ಹೋಗ್ತಾ ಇರ್ತಾಳೆ ಗೊತ್ತಾ ಫ್ರೆಂಡ್ಸ್? ಹಿಂಗೆ ಹಿಂಗೆ ಹೋಗ್ತಿರ್ತಾಳೆ. ಏನು ಎಲ್ಲಿ ಏನು ಬರ್ತಾ ಇದೆ, ಇಲ್ಲಿ ಏನಿದೆ ಅಂತ ಗೊತ್ತಾಗಲ್ಲ, ಹಿಂಗೆ ಹಿಂಗೆ ಹೋಗ್ತಾ ಇರ್ತಾಳೆ ಅಷ್ಟೇ. ಆ ಥರ ಕಣ್ಣು ಹಗಲ್ಸಿ ಕಣ್ಣು ಬಿಟ್ಟು ಇದೇನು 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 ಅಂತ ನೋಡಲ್ಲ ಫ್ರೆಂಡ್ಸ್. ಏನ ಏನು ಗೊತ್ತಾ, ದೇವಸ್ಥಾನಕ್ಕೆ ಹೋದ್ವಿ ಬಂದ್ವಿ, ಹೋಗಿ ಬಂದಿದ್ದಾಯಿತು. ಅದ್ರದ್ದು ಕೂಡ ಕ್ಲಿಪ್ಪಿಂಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ದೇವರಿಗೆ ಸ್ವಲ್ಪ ಎಡೆ ಹಾಕೋಣ. ಇವತ್ತು ಏಳನೇ ದಿನ ನಾವು ಆರೆಂಜ್ ಕಲರ್ನ ಬಟ್ಟೆ ಹಾಕೊಂಡಿದ್ದೀವಲ್ವಾ. ಇವಾಗ ದೇವರಿಗೆ ಸ್ವಲ್ಪ ಎಡೆ ಮಾಡಿ ಎಡೆನ ದೇವರಿಗೆ ನೈವೇದ್ಯಕ್ಕೆ ಅಂತ ಇಡೋಣ ಅಂತ ಹೇಳ್ಬಿಟ್ಟು ಇವಾಗ ಹಾಲು ಮೊಸರು ತೊಗೊಂಬಂದಿದ್ದೀನಿ. ದೇವರಿಗೆ ಸ್ವಲ್ಪ ಏನಾದರೂ ಪಾಯಸ ಗೀಸ ಏನಾದರೂ ಮಾಡಿಬಿಡೋಣ, ಓಕೆನಾ? ಮಾಡಿ ದೇವರಿಗೆ ಇವತ್ತು ನೈವೇದ್ಯ ಮಾಡೋಣ. ಯಾಕಂದರೆ ನಾನು ಫಸ್ಟೇ ದಿನದಿಂದ ನಾನು ಫಸ್ಟ್ ದಿನ ಮಾಡಿದೆ, ಇನ್ನು ನಮ್ಮ ಮಿಕ್ಕಿದ ದಿನ ಮಾಡಲಿಲ್ಲ. ನೆಕ್ಸ್ಟ್ ನೆನ್ನೆ ಇವತ್ತಿಂದ ಮಾಡ್ತಾಯಿದ್ದೀನಿ. ಹಂಗಾಗಿ ಇವತ್ತಿಗೆ ಮೂರು ದಿನ ಆಯಿತು. ನಾಳೆ ಒಂದಿನ ನಾಡ್ದೊಂದು ದಿನ ಆಗಿಬಿಟ್ರೆ ಕರೆಕ್ಟಾಗಿ ಮುಗ್ದೋಗ್ಬಿಡುತ್ತೆ. ನಾನು ಅವತ್ತಿಂದ ವೀಡಿಯೋನ ಅವತ್ತೇ ಅಪ್ಲೋಡ್ ಮಾಡೋದಕ್ಕೆ ತುಂಬ ಟ್ರೈ ಮಾಡ್ತಾಯಿದ್ದೀನಿ. ಆದಷ್ಟು ಆದಷ್ಟು ನಾನು ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಹ್ಞೂ ಹೋಗ್ಬಿಟ್ಟು ಅಲ್ಲಿ ಏನು ತರ್ತೀಯ ಅಂತಂದರೆ ಏನಂತಂದರೆ ನಾನು ಮೊಸರು ಹಾಲು ತಂದಿದ್ದೀನಿ, ಮರ್ತು ಬಂದಿದ್ದೀನಿ, ನಿಂಬೆಹಣ್ಣು ತೊಗೊಂಬಂದಿದ್ದೀನಿ. ನಾಳೆ ದೇವ್ರಿಗೆ ಪೂಜೆಗೆ ಅದೆಲ್ಲ ತೊಗೊಂಬ. ಗಾಡಿಗೆ ಕೊಡ್ತಾಯಿದ್ದೀನಿ ನೋಡಿ, ನಾನು ಆಸ್ತಿ ಕೊಡ್ತಾಯಿದ್ದೀನಿ ನನ್ನ ಕೈಲಿ ತಗೋ. ಈಗ ಈಗ ನನ್ನ ಗಾಡಿ ಜವಾಬ್ದಾರಿ ನಿನ್ನದೇ. ಇದೆಲ್ಲ ನೀನೇ ಇವಾಗ ಹ್ಯಾಂಡ್ ಮಾಡಿ ಹ್ಯಾಂಡ್ ಮಾಡಬೇಕು.
ಅಯ್ಯೋ ಅಯ್ಯೋ ಕತೆ.
ಹೋಗಿ ಕವರ್ ಏನೇನು ಎಲ್ಲ ತೊಗೊಂಬಂದು ತೊಗೊಂಬ. ನಿಂಗೇನು ಸ್ಪೆಷಲ್ ಸ್ಪೆಷಲ್ ಏನಾರ ಮಾಡ್ಕೊಡ್ತೀನಿ ಹಬ್ಬದ ಪ್ರಯುಕ್ತ. ರಾಜಕುಮಾರ ಹೆಂಗೆ
ನಿನ್ನ ಆಸ್ತಿಯನ್ನು ನಿನಗೆ ಕೊಡುತ್ತಿರುವೆನು, ಇಸ್ಕೊಳ್ಳಿ.
ಕೋತಿ. ಫ್ರೆಂಡ್ಸ್, ಇಲ್ಲಿ ನಾನು ಸಬ್ಬಕ್ಕಿ ಪಾಯಸನೂ ಕೂಡ ಮಾಡಿದ್ದೀನಿ. ಬಟ್ ಆದರೆ ವೀಡಿಯೋನೂ ಕೂಡ ತಕ್ಕೊಂಡೆ. ಬಟ್ ಆದರೆ ಅದನ್ನೆಲ್ಲ ಹೇಗೆ ಮಾಡಿದೆ ಏನು ಎತ್ತ ಎಲ್ಲ ಅದನ್ನು ನಾನು ಅಪ್ಲೋಡ್ ಮಾಡಲಿಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಲಿಕ್ಕೆ ತುಂಬಾ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನೆಲ್ಲ ಹಾಕಲಿಲ್ಲ. ಯಾಕಂದರೆ ಇದೇ ತುಂಬಾ ವೀಡಿಯೋಸ್ ಇದ್ವು. ಹಂಗಾಗಿ ಹಾಗೆಯೇ ಇವಾಗ ನಾನು ದೇವರಿಗೆ ಈ ಒಂದು ಬೆಲ್ಲದ ಒಂದು ಸ್ವೀಟ್ನೇ ಮಾಡಾಕಬೇಕು ಅಂತೇಳ್ಬಿಟ್ಟು ನನಗೆ ಈ ಸ್ವೀಟ್ ಏನಿದೆಯಲ್ಲ, ಈ ಸಬ್ಬಕ್ಕಿ ಪಾಯಸ ಮಾಡಿದ ನಂತರ ನನಗೆ ಗೊತ್ತಾಗಿದ್ದಂಥದ್ದು. ಹಾಗಾಗಿ ದೇವಸ್ಥಾನದಲ್ಲಿ ಹೇಳ್ತಾಯಿದ್ರು, ಬಟ್ ಆದರೆ ನಂಗೆ ಕೇಳಿಸ್ತು. ಬಟ್ ಆದರೆ ಮನೆಗೆ ಬರೋ ಅಷ್ಟೊತ್ತಿಗೆ ಅದನ್ನ ಅಲ್ಲೇ ನನ್ನ ಮೈಂಡಿಂದ ತೆಗ್ದು ಹಾಕ್ಬಿಟ್ಟಿದ್ದೆ, ನಂಗೆ ಗೊತ್ತೇ ಇಲ್ಲ, ನನಗೆ ಮರ್ತೋಗ್ಬಿಟ್ಟಿತ್ತು. ಮನೆಯಲ್ಲಿ ನಾನು ನಾನೇನಂದರೆ ಫಸ್ಟೇ ರಾತ್ರಿಯೇ ಪ್ರಿಪೇರ್ ಆಗಿದ್ದೆ. ಏನಂತಂದರೆ ಇವಾಗ ನಾನು ನಾಳೆ ಸಬ್ಬಕ್ಕಿ ಪಾಯಸನೇ ಮಾಡಾಕಬೇಕು ದೇವರಿಗೆ ಎಡೆನ ಹಾಗೆ ಹೀಗೆ ಅಂತೇಳಿ. ಹಾಗಾಗಿ ಅದಕ್ಕೆಲ್ಲ ಏನೇನು ಬೇಕೋ ಅದನ್ನೆಲ್ಲ ತೊಗೊಂಬಂದಿದ್ದೆ. ಹಾಲು ಬೇಕಾಗಿತ್ತು, ಹಾಗೆ ಮೊಸರನ್ನ ಮಾಡಬೇಕು ಅಂತೇಳಿ ಮೊಸರು ಬೇಕಾಗಿತ್ತು, ಇದನ್ನೆಲ್ಲ ತೊಗೊಂಬಂದಿದ್ದೆ. ಮತ್ತು ತಿರ್ಗಾ ನಾನು ಮತ್ತೆ ಈ ಟಿ ವಿಲಿ ನೋಡುವಾಗ ಮತ್ತು ಮೊಬೈಲಲ್ಲಿ ನೋಡುವಾಗ ಮತ್ತು ನನಗೆ ಫ್ಲ್ಯಾಶ್ ಆಗಿದ್ದಂಥದ್ದು ಬೆಲ್ಲದ್ದೇನೇ ಹಾಕಬೇಕು ಅಂತೇಳ್ಬಿಟ್ಟು ದೇವರಿಗೆ ಎಡೆ ಎಡೆ ಹಾಕಬೇಕು ಅಂತೇಳ್ಬಿಟ್ಟು ಮತ್ತೆ ತಿರ್ಗಾ ನಾನು ಅವಲಕ್ಕಿನ ನೆನೆ ಹಾಕಿ ಕಾಯಿ ತುರಿನ ತುರಿದು ಮತ್ತು ಸ್ವಲ್ಪ ಬೆಲ್ಲನ ಕುಟ್ಟಿಬಿಟ್ಟು ದೇವರಿಗೆ ನೈವೇದ್ಯ ಮಾಡಿ ದೇವರಿಗೆ ಎಡೆ ಹಾಕಿದ್ದಂಥದ್ದು. ಹಾಗೆ ನಾನು ಅಂದರೆ ದೇವಸ್ಥಾನದಲ್ಲಿ ಯಾರೇನೇ ಆಗಲಿ ಮೊಸರನ್ನನೇ ಫಸ್ಟು ಎಡೆ ಅಂತ ಕೊಡೋದು, ಹಾಗೆ ಪಾಯಸ ಅಲ್ವಾ, ಅದೇ ನನಗೆ ಫ್ಲ್ಯಾಶ್ ಆಗಿದ್ದಂಥದ್ದು. ಇವತ್ತು ಏಳನೇ ದಿನ ಫಸ್ಟ್ ಡೇಯಿಂದನೂ ನಾನು ಎಡೆ ಏನು ಮಾಡಿ ಹಾಕಲಿಲ್ಲ, ಕಂಟಿನ್ಯೂಸ್ ಆಗು ಕೂಡ ಮಾಡೋಕ್ಕಾಗಲಿಲ್ಲ ಅಂತೇಳಿ ಇರಲಿ ಅಂತೇಳಿ ಸ್ವೀಟ್ ಮಾಡಿದೆ. ಪ್ರತಿದಿನವೂ ಮಾಡಬೇಕು ಅನ್ನೋ ಒಂದು ಥಿಂಕ್ ಇದ್ದಿದ್ದು ನನಗೆ ಸ್ಟಾರ್ಟಿಂಗಲ್ಲಿ. ಮಧ್ಯದಲ್ಲಿ ಬ್ರೇಕ್ ಆದ ಕಾರಣ ನನಗೆ ಅದು ಅದ್ಯಾಕೋ ಕಂಟಿನ್ಯೂಸ್ ಡೇ ಫುಲ್ ಅಂದರೆ ಏನು ನವರಾತ್ರಿ ಫುಲ್ ಮುಗಿಯೋವರೆಗೂ ದಿನಾನೂ ಎಡೆ ಹಾಕಬೇಕು ಅನ್ನೋಷ್ಟು ನನಗೆ ಮನ್ಸು ಬರಲಿಲ್ಲ. ಇರಲಿ ಅಂತೇಳ್ಬಿಟ್ಟು ಒಂದು ದಿನನಾದರೂ ಹಾಕಬೇಕು ಅಥವಾ ಪೂಜೆ ಎಲ್ಲ ಲಾಸ್ಟ್ ಎಂಡಿಂಗ್ ದಿನನಾದರೂ ಹಾಕಬೇಕು ಅಂತೇಳ್ಬಿಟ್ಟು ಇವತ್ತು ಏಳನೇ ದಿನ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಅವಲಕ್ಕಿ ಎಡೆ ಹಾಕಿದೆ. ಅವಲಕ್ಕಿ ಏನಂತ ಹೇಳ್ತಾರೆ ಅದಕ್ಕೆ, ಅವಲಕ್ಕಿ ಹಾಗೆ ಕಾಯಿ ತುರಿ ಬೆಲ್ಲ ಹಾಕ್ಬಿಟ್ಟು ಎಡೆ ಹಾಕಿದ್ದಂಥದ್ದು. ಹಾಗೆ ನಾನು ಏನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ ಅಲ್ವಾ, ಮೊಸರು ಅನ್ನ ಹಾಗೆ ಸಬ್ಬಕ್ಕಿ ಪಾಯಸ, ಅದನ್ನು ಕೂಡ ಎಡೆ ಹಾಕಿ ದೇವರಿಗೆ ನೈವೇದ್ಯ ಮಾಡಿದ್ದಂಥದ್ದು. ಈ ಪೂಜೆ ಸ್ಟಾರ್ಟ್ ಆದಾಗಲೇ ಫಸ್ಟ್ ಡೇನೇ ನಾನು ಸ್ಟಾರ್ಟ್ ಆದಾಗಲೇ ಎಲ್ಲ ನೀಟ್ ಮಾಡಿ ದೇವರ ಎಲ್ಲ ಐಟಮ್ಸ್ ಎಲ್ಲ ತೊಳೆದು ನೀಟ್ ಮಾಡಿ ಮುಡಿಸಿದಂಥದ್ದು. ಲಾಸ್ಟ್ ಎಂಡಿಂಗಿಗೆ, ನವರಾತ್ರಿ ಎಂಡಿಂಗಿಗೆ ಮತ್ತು ಅದೆಲ್ಲ ವಾಶ್ ಮಾಡೋವಂಥದ್ದು.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ದಿನ ಕಾಳರಾತ್ರಿಯ ಆರಾಧನೆ. ಇವತ್ತು ಆ ತಾಯಿಗೆ ಪ್ರಿಯವಾದಂಥ ಇಷ್ಟವಾದಂಥ ಬಣ್ಣ ಬಂದು ಈ ಒಂದು ಕೇಸರಿ ಕಲರ್. ಎಲ್ಲರೂ ಕೂಡ ಕೇಸರಿ ಕಲರ್ ಬಟ್ಟೆನೇ ಧರಿಸಿ ಆರತಿ ಅಂತೂ ಮಾಡಿದ್ದಾಯಿತು, ನಾವು ಕೂಡ ಮಾಡಿದ್ದಾಯಿತು. ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಹೇಗಿತ್ತು ಅಂತ ಪ್ಲೀಸ್ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ವೀಡಿಯೋನ ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬ ಕಷ್ಟ ಆಗ್ತಾಯಿತ್ತು, ಆದರೂ ಆಗಲಿ ಅಂತ ಹೇಳಿ ಸ್ವಲ್ಪ ಕಷ್ಟಪಟ್ಟೆ ಆದರೂ ಆಯಿತು. ಒಂದು ಮಾಡೋದಕ್ಕೆ ಹೋಗಿ ಮೂರು ಐಟಮ್ ಮಾಡಿದೆ ದೇವರಿಗೆ. ಇರಲಿ ಪರವಾಗಿಲ್ಲ, ಆದ್ರೂ ಏನು ಚಿಂತೆ ಇಲ್ಲ. ಅದನ್ನು ದೇವರಿಗೆ ತೋರಿಸಿ ದೇವರಿಗೆ ನೈವೇದ್ಯ ಮಾಡಿ ನಾವೇ ಕೂಡ ತಿನ್ನೋದು. ಓಕೆ ಇರಲಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವೆಲ್ಲ ಹೇಗೆ ಆಚರಿಸಿದ್ರಿ ಕಾಳರಾತ್ರಿ ದೇವಿಯ ಒಂದು ಪೂಜೆನ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ. Take care, bye, love you all.